ನಮಸ್ಕಾರ ವೀಕ್ಷಕರೇ, HoLi news YouTube ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಗೆಳೆಯ ಇಟ್ಗೆ ಹೇಮಂತ್. ಕರ್ನಾಟಕದ 25 ಲೋಕಸಭಾ ಕ್ಷೇತ್ರಗಳಿಗೆ ತನ್ನ ಅಭ್ಯರ್ಥಿಗಳನ್ನ ಅಂತಿಮಗೊಳಿಸಿ ಹೆಸರನ್ನ ಘೋಷಣೆ ಮಾಡಿದ್ದಂತಹ ಬಿಜೆಪಿಯ ಹೈಕಮಾಂಡ್ಗೆ ಕರ್ನಾಟಕದಲ್ಲಿ ಆಗಿದ್ದಂತಹ ಭಿನ್ನಮತ ಬಹುದೊಡ್ಡ ತಲೆನೋವನ್ನ ತಂದಿಟ್ಟಿತ್ತು. ಅದಾದ ನಂತರ ಬಿಜೆಪಿಯ ಭಿನ್ನಮತ ಶಮನಕ್ಕೆ ತೀವ್ರ ಪ್ರಯತ್ನ ಮಾಡಿದಂತಹ ಬಿಜೆಪಿ ಹೈಕಮಾಂಡ್ ಕೊನೆಗೆ ಭಿನ್ನಮತದ ಒಂದು ಶಮನಗೊಳಿಸ್ತಕ್ಕಂಥ ಒಂದು ಜವಾಬ್ದಾರಿಯನ್ನ ರಾಜ್ಯದ ಬಿಜೆಪಿಯ ವರಿಷ್ಠ ಮಾಜಿ ಮುಖ್ಯಮಂತ್ರಿ BS ಯಡಿಯೂರಪ್ಪನವರ ಹೆಗಲಿಗೆ ಹಾಕಿತ್ತು. ಯಾವಾಗ ಬಿಜೆಪಿ ಹೈಕಮಾಂಡ್ ನಾಯಕರು ಯಡಿಯೂರಪ್ಪನವರಿಗೆ ಭಿನ್ನಮತ ಶಮನ ಮಾಡತಕ್ಕಂತ ಒಂದು ಜವಾಬ್ದಾರಿಯನ್ನ ಕೊಟ್ಟರು, ಬಹುತೇಕ ಪ್ರತಿಯೊಬ್ಬ ಭಿನ್ನಮತೀಯ ನಾಯಕರೊಂದಿಗೆ ಕೂತು ಚರ್ಚೆ ಮಾಡಿ ಮಾತಾಡೋದ್ರ ಮೂಲಕ ಯಡಿಯೂರಪ್ಪನವರು ಭಿನ್ನಮತವನ್ನ ಒಂದು ಹಂತಕ್ಕೆ ತಂದಿದ್ದಾರೆ. ಕರ್ನಾಟಕದಲ್ಲಿ ಉಂಟಾಗಿದ್ದಂತಹ ಬಿಜೆಪಿ ಭಿನ್ನಮತ ಬಹುತೇಕ ಶಮನವಾಗಿದೆ ಅಂತಕ್ಕಂಥ ಮಾಹಿತಿಗಳು ಕೂಡ ಬರ್ತಾ ಇದ್ದಾವೆ. ಅದರಲ್ಲೂ ಕೂಡ 7-8 ಲೋಕಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿಯ ಪ್ರಮುಖ ನಾಯಕರೇ ಬಿಜೆಪಿ ಅಧಿಕೃತ ಅಭ್ಯರ್ಥಿಯ ವಿರುದ್ಧ ತಮ್ಮ ಒಂದು ಕೋಪವನ್ನು ಹೊರಹಾಕಿದ್ರು. ಬಹುತೇಕ ಬಿಜೆಪಿಯ ಭಿನ್ನಮತ ಮಾಡಿದ್ದಂತಹ ನಾಯಕರಲ್ಲಿ ಅನೇಕರು ಯಡಿಯೂರಪ್ಪನವರ ಬಳಗದಲ್ಲಿ ಗುರುತಿಸಿಕೊಂಡಿದ್ದಂತಹ ಯಡಿಯೂರಪ್ಪನವರ ಕಟ್ಟ ಬೆಂಬಲಿಗರಾಗಿದ್ದಂಥದ್ದು ವಿಶೇಷ. ಪ್ರಮುಖವಾಗಿ ದಾವಣಗೆರೆ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ರೇಣುಕಾಚಾರ್ಯ ಇರ್ಬೋದು, ಚಿತ್ರದುರ್ಗ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಹೊಳಲ್ಕೆರೆ ಶಾಸಕ ಚಂದ್ರಪ್ಪನವರಾಗಿರ್ಬೋದು, ಹಾಗೆ ತುಮಕೂರು ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ JC Madhuswamy ಅವರಾಗಿರ್ಬೋದು, ಹೀಗೆ ಅನೇಕರು ಯಾರೆಲ್ಲ ಯಡಿಯೂರಪ್ಪ ಬಳಗದಲ್ಲಿ ಮೊದಲಿಂದ ಕೂಡ ಗುರುತಿಸಿಕೊಂಡಿದ್ರು ಆ ಒಂದು ನಾಯಕರೇ ಯಡಿಯೂರಪ್ಪನವರ ವಿರುದ್ಧ, ಬಿಜೆಪಿ ಅಧಿಕೃತ ಅಭ್ಯರ್ಥಿ ವಿರುದ್ಧ ಬಂಡಾಯವನ್ನ ಸಾರಿದ್ರು. ದಾವಣಗೆರೆಯಲ್ಲಂತೂ ಬಂಡಾಯ ಬಹುದೊಡ್ಡ ಹಂತಕ್ಕೆ ಹೋಗಿತ್ತು. ಕೊನೆಗೆ ಸ್ವತಃ ಯಡಿಯೂರಪ್ಪನವರು ದಾವಣಗೆರೆಗೆ ಆಗಮಿಸಿ ಭಿನ್ನಮತೀಯ ನಾಯಕರೊಂದಿಗೆ ಚರ್ಚೆಯನ್ನ ಮಾಡೋದ್ರ ಮೂಲಕ ಭಿನ್ನಮತವನ್ನ ಶಮನ ಮಾಡಿದರೆ ದಾವಣಗೆರೆಯಲ್ಲಿ ಈಗಾಗಲೇ ಬಿಜೆಪಿ ಅತ್ಯಂತ ಒಗ್ಗಟ್ಟಿನಿಂದ ಕೆಲಸ ಮಾಡ್ತಿರ್ತಕ್ಕಂಥದ್ದನ್ನ ನಾವೆಲ್ಲ ನೋಡಿದ್ವಿ. ತುಮಕೂರಿನ JC Madhuswamy ಅವರ ಜೊತೆಗೂ ಯಡಿಯೂರಪ್ಪನವರು ಮಾತಾಡಿದ್ರು. ಬಹುತೇಕ ಆ ತುಮಕೂರಿನ ಭಿನ್ನಮತ ಕೂಡ ಶಮನ ಆಗಿದೆ. ಹಾಗೇನೆ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ಟಿಕೆಟ್ ಆಕಾಂಕ್ಷಿಯಾಗಿದ್ದಂತಹ ಹೊಳಲ್ಕೆರೆ ಶಾಸಕ ಚಂದ್ರಪ್ಪನವರ ಪುತ್ರ raghuchandan ಅವರು ಪಕ್ಷೇತರ ಅಭ್ಯರ್ಥಿಯಾಗಿ ನಾನು ಸ್ಪರ್ಧೆ ಮಾಡ್ತೀನಿ ಅಂತಕ್ಕಂಥ ಘೋಷಣೆಯನ್ನ ಮಾಡಿದ್ರು. ಆದ್ರೆ ಮೊನ್ನೆ ತಡರಾತ್ರಿ ಯಡಿಯೂರಪ್ಪನವರ ಧವಳಗಿರಿ ನಿವಾಸಕ್ಕೆ ಹೋಗಿದ್ದಂತಹ ಚಂದ್ರಪ್ಪ ಮತ್ತು raghuchandan ಹಾಗೂ ಅವರ ಬೆಂಬಲಿಗರು ಯಡಿಯೂರಪ್ಪನವರೊಂದಿಗೆ ಮಾತುಕತೆಯನ್ನ ನಡೆಸಿದ ನಂತರ ತಾವು ಬಿಜೆಪಿ ಅಭ್ಯರ್ಥಿಗೆ ಬೆಂಬಲವನ್ನ ಕೊಡ್ತೀವಿ, ನಮಗೆ ಯಡಿಯೂರಪ್ಪ ಮುಖ್ಯ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಆದ್ರೆ ವೀಕ್ಷಕರೇ, ಅತ್ಯಂತ ಹೆಚ್ಚು ತಲೆನೋವಾಗಿರ್ತಕ್ಕಂಥದ್ದು ಬಿಜೆಪಿಗೆ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಕರ್ನಾಟಕದ ಮಾಜಿ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ KS ಈಶ್ವರಪ್ಪನವರ ಬಂಡಾಯ. KS ಈಶ್ವರಪ್ಪನವರ ಬಂಡಾಯ ಶಮನ ಮಾಡಬೇಕು ಅಂತಕ್ಕಂಥ ಪ್ರಯತ್ನಕ್ಕೆ ಕೈ ಹಾಕಿದ್ದಂತಹ ರಾಜ್ಯ ಹಾಗೂ ರಾಷ್ಟ್ರೀಯ ಬಿಜೆಪಿ ನಾಯಕರ ಎಲ್ಲಾ ಪ್ರಯತ್ನಗಳು ಕೂಡ ಬಹುತೇಕ ವಿಫಲವಾಗಿದ್ದಾವೆ ಅಂತಕ್ಕಂಥ ಒಂದು ಮಾತುಗಳು ಕೇಳಿ ಬರ್ತಾ ಇದ್ದಾವೆ.
ಮೊದಲಿಗೆ ಬಿಜೆಪಿಯ ರಾಜ್ಯ ನಾಯಕರು ಹಾಗೂ ಬಿಜೆಪಿಯ ರಾಜ್ಯ ಚುನಾವಣಾ ಉಸ್ತುವಾರಿಯಾಗಿರ್ತಕ್ಕಂಥ radhamohandasagrwal ಅವರು ಕೂಡ ಈಶ್ವರಪ್ಪನವರ ಜೊತೆಗೆ ಚರ್ಚೆ ಮಾಡಿದರು. ಆದ್ರೆ ಈ ಯಾವ ಒಂದು ನಾಯಕರ ಚರ್ಚೆಗೂ ಕೂಡ ಈಶ್ವರಪ್ಪನವರು ಬಗ್ಲಿಲ್ಲ. ತಾನು ಯಾವುದೇ ಕಾರಣಕ್ಕೂ ಸ್ಪರ್ಧೆಯಿಂದ ಹಿಂದೆ ಸರಿಯೋದಿಲ್ಲ, ತಾನು ಪಕ್ಷೇತರ ಅಭ್ಯರ್ಥಿಯಾಗಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡೇ ಮಾಡ್ತೀನಿ ಅಂತಕ್ಕಂಥ ಘೋಷಣೆಯನ್ನ ಮಾಡಿ ಅದಾದ ನಂತರ ಇಡೀ ಕ್ಷೇತ್ರದಲ್ಲಿ ಪ್ರವಾಸವನ್ನ ಈಗಲೂ ಸಹ ಮಾಡ್ತಾ ಇದ್ದಾರೆ. ವೀಕ್ಷಕರೇ, ನಾನು ಈಗ ಒಂದು ವಾರದ ಮುಂಚೆನೆ ನಿಮಗೊಂದು ಈಶ್ವರಪ್ಪನ ಕುರಿತಾದಂತಹ ಒಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋದಲ್ಲಿ ಬಿಜೆಪಿ ಈಶ್ವರಪ್ಪನವರ ವಿರುದ್ಧ ಮೂರು ಬೃಹತ್ ಬ್ರಹ್ಮಾಸ್ತ್ರಗಳನ್ನ ಹೊಂದಿದೆ, ಆ ಬ್ರಹ್ಮಾಸ್ತ್ರಗಳ ಪ್ರಯೋಗವನ್ನ ಮಾಡುತ್ತೆ ಅಂತಕ್ಕಂಥ ಮಾತನ್ನ ಹೇಳಿದ್ದೆ. ಮೊದಲನೆಯ ಬ್ರಹ್ಮಾಸ್ತ್ರ ಯಾವಾಗ ರಾಜ್ಯ ಮಟ್ಟದ ನಾಯಕರು ರಾಜ್ಯದ ಚುನಾವಣಾ ಉಸ್ತುವಾರಿ radhamohandasagrwal ಅವರನ್ನ ಅವ್ರ ಜೊತೆಗೆ ಈಶ್ವರಪ್ಪನವರನ್ನ ಸಂಧಾನ ಮಾಡ್ತಕ್ಕಂಥ ಪ್ರಯತ್ನ ಕೈ ಹಾಕಿತ್ತು. ಆ ಮೊದಲ ಬ್ರಹ್ಮಾಸ್ತ್ರ ಈಶ್ವರಪ್ಪ ವಿರುದ್ಧ ಯಾವುದೇ ಒಂದು ಫಲವನ್ನ ಕೊಡ್ಲಿಲ್ಲ. ಅದಾದ ನಂತರ ಇದೀಗ ಬಿಜೆಪಿ ಎರಡನೇ ಬ್ರಹ್ಮಾಸ್ತ್ರವನ್ನ ಈಶ್ವರಪ್ಪನವರ ಮೇಲೆ ಪ್ರಯೋಗ ಮಾಡ್ತಾ ಇದೆ ಅಂತಕ್ಕಂಥ ಮಾಹಿತಿಗಳು ಬರ್ತಾ ಇದ್ದಾವೆ. ನಾನು ಮೊದಲೇ ಹೇಳಿದ್ದಂಗೆ ಎರಡನೇ ಬ್ರಹ್ಮಾಸ್ತ್ರ ಏನು ಅಂದ್ರೆ, ಬಿಜೆಪಿಯ ರಾಷ್ಟ್ರೀಯ ವರಿಷ್ಠರು ಕೇಂದ್ರದ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರೇ ನೇರವಾಗಿ ಈಶ್ವರಪ್ಪನವರ ಜೊತೆಗೆ ಮಾತುಕತೆಯನ್ನ ಆಡೋದು. ಈಗಾಗಲೇ ನಿನ್ನೆ ತಾನೇ ದೂರವಾಣಿಯ ಮೂಲಕ ಈಶ್ವರಪ್ಪನವರಿಗೆ ಮಾತನಾಡಿರ್ತಕ್ಕಂಥ ಅಮಿತ್ ಶಾ ಅವರು ಈಶ್ವರಪ್ಪನವರನ್ನ ದೆಹಲಿಗೆ ಬರಬೇಕು ಅಂತಕ್ಕಂಥ ಬಲವನ್ನ ಕೊಟ್ಟಿದ್ದಾರೆ. ಇವತ್ತು ದೆಹಲಿಯ ಪ್ರವಾಸವನ್ನ ಈಶ್ವರಪ್ಪನವರು ಕೈಗೊಳ್ತಾರೆ ಅಂತಕ್ಕಂಥ ಮಾಹಿತಿಗಳು ಸ್ಪಷ್ಟವಾಗಿ ಕೇಳಿ ಬರ್ತಾ ಇದಾವೆ. ಆದ್ರೆ ಇದೀಗ ಈಶ್ವರಪ್ಪನವರು ಅಮಿತ್ ಶಾ ಅವರು ಫೋನ್ ಮಾಡಿದಂತಹ ಸಂದರ್ಭದಲ್ಲಿ ಹೊಸ ಒಂದು ಖ್ಯಾತಿಯನ್ನ ತೆಗೆದಿದ್ದಾರೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದಾವೆ. ಇದನ್ನ ಸ್ವತಃ ಈಶ್ವರಪ್ಪನವರೇ ಮಾಧ್ಯಮಗಳ ಮುಂದೆ ಸ್ಪಷ್ಟ ಕೂಡ ಪಡಿಸಿದ್ದಾರೆ. ಬನ್ನಿ ಸ್ನೇಹಿತರೆ, ಹಾಗಾದ್ರೆ ಈಶ್ವರಪ್ಪನವರು ಶಿವಮೊಗ್ಗ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ತೆಗೆದಿರ್ತಕ್ಕಂಥ ಹೊಸ ಒಂದು ಖ್ಯಾತೆ ಏನು, ಈ ಒಂದು ಈಶ್ವರಪ್ಪನವರ ಬೇಡಿಕೆಗೆ ರಾಷ್ಟ್ರೀಯ ಬಿಜೆಪಿ ಹೈಕಮಾಂಡ್ ನಾಯಕರು ಯಾವ ರೀತಿ ಸ್ಪಂದಿಸ್ತಾರೆ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವು ನನ್ನ HoLi news YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿ. ನಾವು ಕೂಡ ಮಾಹಿತಿ ಇಷ್ಟ ಇದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಿಜೆಪಿಯ ರಾಷ್ಟ್ರೀಯ ವರಿಷ್ಠ ಕೇಂದ್ರದ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು ಯಾವಾಗ ನಿನ್ನೆ ದೂರವಾಣಿ ಮೂಲಕ ಈಶ್ವರಪ್ಪನವರ ಜೊತೆಗೆ ಮಾತನಾಡಿದ್ರು, ಆ ಒಂದು ಸಂದರ್ಭದಲ್ಲಿ ಈಶ್ವರಪ್ಪನವರು ಅಮಿತ್ ಶಾ ಅವರಿಗೆ ಖಡಕ್ ಆಗಿ ಒಂದು ಮಾತನ್ನ ಹೇಳಿದ್ದಾರೆ, ಹೊಸ ಒಂದು ಖ್ಯಾತಿಯನ್ನ ತೆಗೆದಿದ್ದಾರೆ. ನಾನು ಚುನಾವಣಾ ಕಣದಿಂದ ಹಿಂದೆ ಸರಿಬೇಕು ಅಂದ್ರೆ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗ್ಬೇಕು. BY Vijayendra ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಇಳಿಸಿ ಹೊಸಬ್ರನ್ನ ನೀವು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ನೇಮಕ ಮಾಡಿದ್ದೆ ಆದ್ರೆ ನಾನು ಆ ಕ್ಷಣಕ್ಕೆ ಚುನಾವಣಾ ಕಣದಿಂದ ಹಿಂದೆ ಸರಿತೀನಿ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಈಶ್ವರಪ್ಪನವರ ಸಿಟ್ಟಿರ್ತಕ್ಕಂಥದ್ದು ಯಡಿಯೂರಪ್ಪ ಮತ್ತು ಅವರ ಕುಟುಂಬದ ಸದಸ್ಯರ ಮೇಲೆ ಹೊರತು ಬಿಜೆಪಿ ಪಕ್ಷದ ಮೇಲಲ್ಲ. ಈಶ್ವರಪ್ಪನವರು ಬಿಜೆಪಿಯ ಕಟ್ಟಾಳು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ.
ಈಶ್ವರಪ್ಪನವರ ಮೇಲೆ ಬಿಜೆಪಿ ಇದೀಗ ಎರಡನೇ ಬ್ರಹ್ಮಾಸ್ತ್ರವನ್ನ ಪ್ರಯೋಗ ಮಾಡಿದೆ. ಆ ಮೂಲಕ ಖುದ್ದು ಕೇಂದ್ರದ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು ಈಶ್ವರಪ್ಪನವರೊಂದಿಗೆ ದೂರವಾಣಿ ಕರೆಯಲ್ಲಿ ಮಾತಾಡಿದ್ದಾರೆ. ಇವತ್ತು ದೆಹಲಿಗೆ ಬರಬೇಕು ಅಂತಕ್ಕಂಥ ಬುಲಾವನ್ನು ಕೂಡ ಕೊಟ್ಟಿದ್ದಾರೆ. ಈ ಒಂದು ಇವತ್ತು ಈಶ್ವರಪ್ಪನವರ ದೆಹಲಿಯ ಭೇಟಿಯಲ್ಲಿಯೂ ಕೂಡ ಈ ಸಮಸ್ಯೆ ಬಗೆಹರದೇ ಹೋದ್ರೆ ಈಶ್ವರಪ್ಪನವರ ಮೇಲೆ ಬಿಜೆಪಿ ತನ್ನ ಮೂರನೇ ಬ್ರಹ್ಮಾಸ್ತ್ರವನ್ನು ಪ್ರಯೋಗ ಮಾಡೇ ಮಾಡುತ್ತೆ. ಆ ಮೂಲಕ ಯಾವುದೇ ಕಾರಣಕ್ಕೂ ಕೂಡ ಈಶ್ವರಪ್ಪನವರು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡೋದಿಲ್ಲ. ಆ ಮೂರನೇ ಬ್ರಹ್ಮಾಸ್ತ್ರ ಏನು ಅಂದ್ರೆ, ಸ್ವತಃ ದೇಶದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ, ಬಿಜೆಪಿಯ ಪ್ರಮುಖರು ಆಗಿರ್ತಕ್ಕಂಥ ನರೇಂದ್ರ ಮೋದಿ ಅವರೇ ನೇರವಾಗಿ ಈಶ್ವರಪ್ಪನವರ ಜೊತೆಗೆ ಮಾತನಾಡತಕ್ಕಂಥದ್ದು. ಇವತ್ತು ಯಾವ ರೀತಿಯ ಬೆಳವಣಿಗೆ ದೆಹಲಿಯಲ್ಲಿ ಆಗುತ್ತೆ, ಅದಾದ ನಂತರ narendramodi, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಈಶ್ವರಪ್ಪನವ್ರ ಜೊತೆಗೆ ನೇರವಾಗಿ ಮಾತಾಡ್ತಾರೆ. ಯಾವುದೇ ಕಾರಣಕ್ಕೂ ನರೇಂದ್ರ ಮೋದಿ ಅವರನ್ನ ಮಾತನ್ನ ಧಿಕ್ಕರಿಸೋದಿಲ್ಲ ಅಂತಕ್ಕಂಥ ನಂಬಿಕೆ ಬಿಜೆಪಿ ನಾಯಕರಿಗಿದೆ. ಈ ಕಾರಣಕ್ಕೆ ಇವತ್ತಿಗೂ ಕೂಡ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ವಿಚಾರದಲ್ಲಿ ಬಿಜೆಪಿ ನಾಯಕರು ಅತ್ಯಂತ ಕಾನ್ಫಿಡೆಂಟ್ ಆಗಿರೋದನ್ನ ನಾವೆಲ್ಲ ನೋಡಿದ್ದೀವಿ. ಕಾದ್ ನೋಡೋಣ ಸ್ನೇಹಿತರೆ, ಈಶ್ವರಪ್ಪನವರ ಇವತ್ತಿನ ದೆಹಲಿಯ ಭೇಟಿ ಯಾವ ರೀತಿಯ ಒಂದು ಫಲಿತಾಂಶವನ್ನು ತಂದುಕೊಡುತ್ತೆ. ಕೇಂದ್ರದ ಗೃಹ ಸಚಿವರೊಂದಿಗೆ ಮಾತುಕತೆಯನ್ನ ಆಡಿದ ನಂತರ ಬಹುತೇಕ ಈಶ್ವರಪ್ಪನವರು ತಮ್ಮ ಬಂಡಾಯದ ಸ್ಪರ್ಧೆಯಿಂದ ಹಿಂದೆ ಸರಿತಾರ ಅಥವಾ ತೀರಾ ಹಠಕ್ಕೆ ಬಿದ್ದವರಂತೆ ರಾಜ್ಯಾಧ್ಯಕ್ಷರನ್ನ ಬದಲಾವಣೆ ಮಾಡಿದ್ರಷ್ಟೇ ನಾನು ಸ್ಪರ್ಧೆಯಿಂದ ಹಿಂದೆ ಸರಿತೀನಿ ಅಂತಕ್ಕಂಥ ಘೋಷಣೆಯನ್ನ ಮಾಡ್ತಾರ. ಕಾದ್ ನೋಡೋಣ ಸ್ನೇಹಿತರೆ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನನ್ನ HoLi news YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.